ಹಲೋ, ನಮಸ್ಕಾರ. ಇವತ್ತ ನಾವು Q&A Vlog ಮಾಡಕತ್ತೀವಿ.
Q&A vlog. ಹಂಗಂದ್ರೇನು? ಹಂಗಂದ್ರೆ ಏನ್ ಹೇಳು?
ನನಗೇನು ಗೊತ್ತಿಲ್ಲ.
ಹಂಗಂದ್ರೆ ಏನ? ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ನಾ ಇವತ್ತ ಡೈಲಿ ಲಾಗ್ ಅತಿ ಏನು ಮಾಡಾಕತ್ತಿಲ್ಲ. ಸಾರಿ, ಭಾಳ ಭಾಳ ಲೇಟ್ ಆತು, ಒಂದು ವಾರ ಆತಂತ ಅನಿಸ್ತತಿ. ನಾನು Q&A log ಮಾಡ್ತೇನೆ ಅಂತೇಳಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ ನಾನು. ಇದನ್ನ ನೀಟಾಗಿ ಓಪನ್ ಮಾಡ್ಕೋತೇನೆ. ಕಾರಣಾಂತರದಿಂದ ವೈಫೈ ಮಾಡ್ಬೇಕಲ್ಲ, Q&A log ಮಾಡಕ್ಕೆ ಆಗಿರ್ಕಿಲ್ಲ ನನಗೆ. ನಮ್ಮ ಮನೆಯವ್ರ ಫೋನ್ ರೀಚಾರ್ಜ್ ಇಲ್ಲ ನಂದು. ಹಾಟ್ಸ್ಪಾಟ್ ಆನ್ ಮಾಡಿ ಇವ್ರದ್ದು ಕಮ್ಮಿ ಡಾಟಾ ಕನೆಕ್ಟ್ ಮಾಡ್ಕೋಬೇಕು. ಅಂದ್ರೆ ನನ್ನ ಕಮ್ಯುನಿಟಿ ಪೋಸ್ಟ್ ಓಪನ್ ಮಾಡ್ಕೋಬೇಕು. ಇದ್ರೊಳಗೆ ನೀವ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿರಿ ಅಂಥೇಳಿ ನಾನು ಇವತ್ತು ನನ್ನ ಗಂಡ ಇಬ್ರು ಒಟ್ಟಿಗೆ ಏನೇನ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನನ ಮಾಡ್ತೇವಿ. ನಮ್ಮ ಮನೆಯವರ ಸರಿಯಾಗಿ ನನ್ನ ಕೈಗೆ ಸಿಗ್ಲಾರಕ್ಕ ಲೇಟ್ ಆತ್ ನೋಡ್ರಿ. ಜಳ ಆಗತೈತಿ ಹೊರಗೆ. ಯಾವ ನಮ್ಮನೆ ಗಾಳಿ ಬೀಸಾಗತೈತೆ ಅಂತಂದ್ರ ನಮ್ಮಲ್ಲಿ ಸಿಕ್ಕಾಪಟ್ಟೆ ಗಾಳಿ ಬೀಸಾಗತೈತಿ ನೋಡ್ರಿ. ಮಳೆ ನಿಮ್ಮ ಕಡೆ ಹೆಂಗೆ ಹೆಂಗೆ ಐತಂತ ಹೇಳ್ರಿ. ಎಲ್ಲ ಟಿವಿ ಒಳಗೆ ಏನು ತೋರಿಸ್ತಾರ ಗೊತ್ತ ವೆಂಕಟೇಶ್? ರಾಜ್ಯಾದ್ಯಂತ ಭಾರಿ ಪ್ರಮಾಣದಿಂದ ಮಳೆ ಸುರಿಯಾಕತೈತಿ ಅಂತ ಹೇಳ್ತಾರ. ಎಲ್ಲೈತಿ ಮಳಿ? ನಮ್ಮ ಕಡೆ ಗಾಳಿ ಬೀಸಾಕತೈತಿ ನೋಡ್ರಿ.
ಹೇಳ್ಬೇಕಮ್ಮ.
ನ್ಯೂಸ್ನಲ್ಲಿ ಎಷ್ಟು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಅಂದ್ರೆ ಇರ್ಬೋದು, ಅದು ಉತ್ತರ ಕನ್ನಡ ದಕ್ಷಿಣ ಕನ್ನಡ ಇರ್ಬೋದೇನೋ ಮೇ ಬಿ. ಬಟ್ ನಮ್ಮ ಉತ್ತರ ಕರ್ನಾಟಕದ ಕಡೆ, ಈ ಕಡೆ ನಮ್ಮ ಏರಿಯಾ ಕಡೆ ಏನು ಮಳೆ ಅಂತರು ನಾನು ಪ್ರತಿ ವರ್ಷನೇ ಹೇಳ್ತೀನಿ ಮಳೆ ಭಾಳ ಕಡಿಮೆ ಅಂತ ಹೇಳಿ. ಫ್ಯಾನ್ ಹಚ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ರೀ ಮಾತಾಡೋದು. ಜಳ ಆಗತೈತಿ ಹೊರಗ. ಹೊರಗ ಭಾಳ ಗಾಳಿ ಬೀಸಾಗತೈತಿ, ಇಲ್ಲಿ ಒಳಗ ಜಳ ಆಕೈತಿ. ಏನ್ ಮಾಡೋದ್ರಿ, ಬಡವ್ರ ಮನೆ ರೀ, ಅಡ್ಜಸ್ಟ್ ಮಾಡ್ಕೊಂಡು ನಿಂತ ವಿಡಿಯೋ ನೋಡ್ರಿ.
ಹಂಗ ನೋಡ್ರಿ ಹೊರಗೆ ಗಾಳಿ.
ನೀವೇನೇನು ಪ್ರಶ್ನೆ ಕೇಳಿರಲ್ಲ ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಇವತ್ತು ನನ್ನದು. ಭಾಳ ಪ್ರಶ್ನೆಗಳೇನು ಬಂದಿಲ್ಲ, ಅಲ್ಲೇನು ಒಂದಿಷ್ಟು ಪ್ರಶ್ನೆಗಳು ಬಂದಾವಲ್ಲ ಅವಕ್ಕಷ್ಟು ಉತ್ತರ ಕೊಡ್ತೇನೆ ರೀ. ಬಂತು.
ಟೋಟಲ್ 22 ಕಮೆಂಟ್ ಬಂದಾವ. ಸೀರೆ ಪ್ರೈಸ್ ಐತಿ ಕೇಳ್ಯಾರ. ನಾನು ಫಸ್ಟ್ ಮೊದಲನೇದಾಗೆ ನಂಬರ್ ಏನು ಡಿಸ್ಪ್ಲೇ ಆಗತ್ತೈತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಅಂದ್ರೆ ನಾನು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ ಮತ್ತು ಇಳಕಲ್ ಸಾರಿ, ಪಾರ್ಟಿ ವೇರ್ ಸಾರಿ, ಎಲ್ಲ ಥರದ ಸೀರೆನೂ, ಬಾರ್ಡರ್ ಸೀರೆ ಏನು ಬರ್ತಲ್ಲ ಎಲ್ಲ ಥರದ ಸೀರೆನೂ ಸೇಲ್ ಮಾಡ್ತೀನಿ, ನಾನೇ ಸೇಲ್ ಮಾಡ್ತೀನಿ ಸ್ವತಃ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಓನ್ಲಿ ವಾಟ್ಸಪ್ ಒಂದು ಅವೈಲೇಬಲ್ ಇರ್ತೈತಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ, ರಿಟರ್ನ್ ರೀಫಂಡ್ ಕಲರ್ ಎಕ್ಸ್ಚೇಂಜ್ ಎಲ್ಲ ಆಪ್ಷನ್ ಇರಂಗಿಲ್ಲ. ನಿಮ್ಗೆ ಗೊತ್ತಾ, ಈಗ ಭಾಳಷ್ಟು ಜನ ಕ್ರಿಯೇಟರ್ಸ್ ಎಲ್ಲ ಸ್ಯಾರಿ ಬಿಸ್ನೆಸ್ ಮಾಡಾಕತ್ತಾರ ಅಂತೇಳಿ. ಯಾಕಂತಂದ್ರೆ ಇವು ಸೋಷಿಯಲ್ ಮೀಡಿಯಾ ಅನ್ನೋದು ಯಾವಾಗ ಬಂದಕ್ಕವ ಯಾವಾಗಿಲ್ಲ ಅಂತ ಹೇಳಕ್ ಬರಂಗಿಲ್ಲ. ಹಂಗಾಗಿ ಪ್ರತಿಯೊಬ್ಬರು ಕ್ರಿಯೇಟರ್ಸ್ನು ಇದ ಸೋಷಿಯಲ್ ಮೀಡಿಯಾನ ಇಟ್ಕೊಂಡ ಒಂದು ಬಿಸ್ನೆಸ್ ಅಂತ ಮಾಡ್ಕೊಂಡ ಈಗ ಏನಂತಂದ್ರೆ ಕೆಲವೊಂದಿಷ್ಟು ಕಸ್ಟಮರ್ನ ಅಂದ್ರೆ ಬಿಸ್ನೆಸ್ ಮೈಂಡ್ ಅಲ್ರಿ ಅದು, ಕಸ್ಟಮರ್ನ ಹಿಡಿದಿಟ್ಟುಕೊಳ್ಳುವಂಥ ಒಂದು ಪ್ರಯತ್ನ ಅದ, ತಪ್ಪಂತೇನಲ್ಲ ಅದ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಸಡನ್ಲಿ ಒಮ್ಮೆ ಕೈ ಕೊಡ್ತಂತಂದ್ರೆ ಬಂದ್ ಆತಂದ್ರ ಸ್ಟಾಪ್ ಆಗಕ್ಕಿಲ್ಲ ಬಹುಶಃ. ಬಟ್ ಮುಂದಿನ ದಿನಗಳಲ್ಲಿ ಹೇಳಕ್ ಬರಂಗಿಲ್ಲ. ಯೂಟ್ಯೂಬ್ನು ಬಂದ್ ಆಗ್ಬೋದು, ಇನ್ಸ್ಟಾಗ್ರಾಮ್ನು ಬಂದ್ ಆಗ್ಬೋದು, ಫೇಸ್ಬುಕ್ನು ಬಂದ್ ಆಗ್ಬೋದು. ಕೆಲವೊಂದು ಇದ್ರಲ್ಲೆಲ್ಲ ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಮೆಂಟ್ ಯಾವಾಗ ಬ್ಯಾನ್ ಆಕ್ಕಾವ ಇವು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಅಂತೇಳಿ ಅಂತಿರ್ತಾರ, ಕಮೆಂಟ್ ಹಾಕಿರ್ತಾರ. ಹಂಗಾಗಿ ನಾನು ಹೇಳಿದೆ, ಯಾಕಂದ್ರೆ ಟಿಕ್ಟಾಕ್ ಬ್ಯಾನ್ ಆತಲ್ಲ, ಹಂಗೆ ಇವು ಹೇಳಕ್ ಬರಂಗಿಲ್ಲ, ಗ್ಯಾರಂಟಿ ಅಂತ ಇರಂಗಿಲ್ಲ. ಫಸ್ಟ್ ಕ್ವಶನ್ ಬಂದಿದ್ದ ನನಗೆ ಗಾಯು ಅನ್ನೋರ, ಗಾಯು ಅಂತ ಐತ, ಮುಂದೆ ಹೆಸರು ಐತದ. ಹಾಯ್ ಅಕ್ಕ, ನಂದು ಧಾರವಾಡ, ನನ್ನ ಹೆಸರು ಹಾಂ ಗಾಯತ್ರಿ, ಸಾರಿ ನನ್ನ ಹೆಸರು ಗಾಯತ್ರಿ. ನನ್ನ ಕ್ವಶನ್, ನೀವು ಭಾಳ ಸಣ್ಣ ಆಗಿರಿ, ಏನು ಮಾಡ್ತೀರಿ ಹೇಳ್ರಿ, ಮತ್ತು ಬೇಬಿ ಪ್ಲಾನಿಂಗ್ ಏನಾಯಿತು? ನಾನು ಸಣ್ಣಗೇನಂತಂದ್ರೆ ನಾನು 2 ಟೈಮ್ ಊಟ ಮಾಡ್ತೇನೆ, ಮತ್ತು ರೈಸ್ ಕಂಪ್ಲೀಟ್ ತಿನ್ನೋದನ್ನು ಬಿಟ್ಟೇನಿ. ಡಯೇಟ್ ಅದು ಇದು ಅಂತ ಏನಿಲ್ಲ, ಆಯಿಲ್ ಫುಡ್ಡು ತಿಂತೇನೆ, ಸ್ವೀಟು ತಿಂತೇನೆ. ಚಹಾ ಒಂದು ವೀಕ್ ಕುಡಿದ್ನಂದ್ರೆ ಮತ್ತೊಂದು ವೀಕ್ ಚಹಾನ ಕುಡಿಯಂಗಿಲ್ಲ, ಅಷ್ಟು ಬಿಟ್ರೆ ಮತ್ತೆ ಏನಿಲ್ಲ. ಡಯಟ್ ಪ್ಲ್ಯಾನ್ ಅಂತ ನಾನು ಏನು ಮಾಡ್ಕೊಂಡಿಲ್ಲ. ಹಾಂ, ನಾನು ಒಂದು ಸೈಟ್ ಬಗ್ಗೆ ಹೇಳಿದ್ನಲ್ಲ, ಸೈಟ್ ಪ್ರೈಸ್ ಹೇಳಿ ಅಂತೇಳಿ, ಬಟ್ ಅದನ್ನ <laughs> ನಾನು ಮತ್ತೊಂದು ಬ್ಲಾಗಲ್ಲಿ ಹೇಳಿದೇನಿ, ಅದು ಸ್ವಲ್ಪ ಸಸ್ಪೆನ್ಸಲ್ಲಿ ಇರಲಿ.
ಹ್ಮ್.
ಅವರ ಎಷ್ಟು ಪವಿತ್ರ ಅನ್ನೋರು ಎಷ್ಟು ಕ್ವಶನ್ ಕೇಳ್ಯಾರ ಅಂದ್ರೆ, how many floor house you are planning ಅಂತ, ಅಂದ್ರೆ ನೀವು ಎಷ್ಟು ಅಂತಸ್ತಿನ ಮನಿ ಕಟ್ತೀರಿ ಅಂತ. ಅದನ್ನ ನನ್ ಗಂಡನ್ ಕೇಳ್ಬೇಕ, ವೆಂಕಟೇಶ ಎಷ್ಟು ಅಂತಸ್ತಿನ? 4. ದೇವ್ರ ಆಶೀರ್ವಾದ ಇದ್ರೆ 4 ಏನ್ರಿ 5 ಆಗ್ಬೋದು. ದೇವ್ರ ಆಶೀರ್ವಾದ ಇರ್ಬೇಕ, ದೇವ್ರ ಆಶೀರ್ವಾದದ ಜೊತೆ ನಮ್ ಎಫರ್ಟು ಇರ್ಬೇಕ. 4 ಅಂತಸ್ತಿನ ಮನೆ ಕಟ್ಟಿ ಬಾಡಿಗೆ ಕೊಟ್ಟ ಅದ ಬರೋ ಬಾಡಿಗೆಯಲ್ಲಿ ನಾವು ಜೀವನ ಮಾಡುವಂತ ಪ್ಲಾನಿಂಗ್.
ಹೌದು.
ಹೌದಿಲ್ಲ? ಸೈಟ್ ಪ್ರೈಸ್ ಕೇಳ್ಯಾರ ಒಬ್ರ ಸಿಸ್ಟರ್ ಅವರು, ಪವಿತ್ರ ಅನ್ನೋರ. ಅದ ಸೈಟ್ ಪ್ರೈಸ್ ಹೇಳಿ ಅಂತ, ನಿಮ್ಮ ಅದ ಈಗಿನ ಕರೆಂಟ್ ವೇಟ್ ಹೇಳಿ ಅಂತ. ಸಾರಿ ನಂದು, ಯಾಕಂದ್ರೆ ವೇಟಿಂಗ್ ಮಷಿನ್, ವೇಟ್ ಮಾಡುವಂಥ ಮಷಿನ್ ಇಲ್ಲ ನಮ್ಮ ಮನ್ಯಾಗ. ವೇಟ್ ಚೆಕ್ ಮಾಡುವಂಥದ್ದು, ವೇಟ್ ಮಾಡುವಂಥದ್ದಲ್ಲ, ವೇಟ್ ಚೆಕ್ ಮಾಡುವಂಥದ್ದು ಮಷಿನ್ ಇಲ್ಲ. ಹಾಗಾಗಿ ನಾನು ಒಂದ್ಸಲ ಹೋಟೆಲ್ಗೆ ಹೋದಾಗ ಚೆಕ್ ಮಾಡಿದಾಗ 65 ಏನೋ ಐತಂತ ಅನಿಸ್ತೈತಿ. ಇಂಗ್ಲೀಷ್ ನಂಗೆ ಭಾಳ ಇಂಗ್ಲೀಷ್ ಮೊದಲೆಲ್ಲ ಓದ್ತಿದ್ನಿ, ಈಗ ಅಷ್ಟೊಂದು ಇಂಗ್ಲೀಷ್ ಬರಂಗಿಲ್ಲ. ವಾಟ್ ಮುಂದೆ ಏನೋ ಐತೆ, you are taking for a pregnancy, ಏನು ಗೊತ್ತಾಗೋಲ್ತದ. ಅವರ ಭಾಳಷ್ಟು ಕ್ವಶನ್ ಕೇಳ್ಯಾರ. ದೇವಿ ಯಾರು? ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರ್ಬೋದ, ಈಗ ಹೊಸದಾಗಿ ಯಾರಾದರೂ ನೋಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಾಗಂಗಿಲ್ಲ. ದೇವಿ ಯಾರು ಅಂತಂದ್ರ, ದೇವಿ ಯಾರು ಮುಖೇಶ? ಮಗಳಂದ್ರ ಮತ್ತು ಕನ್ಫ್ಯೂಷನ್ ಮಾಡ್ಕೋತಾರ, ಇಷ್ಟು ದೊಡ್ಡ ಮಗಳು ಇರಾಕ್ಲೇನ ಮತ್ತೇನ್ ಬೇಬಿ ಪ್ಲಾನಿಂಗ್ ನಿಮ್ದು ಅಂತ.
ತಮ್ಮನ ಮಗಳು,
ಸ್ವಲ್ಪ ಜೋರಾಗಿ ಹೇಳ್ ಕಳಿಸ್ಬೇಕಂತ.
ತಮ್ಮನ ಮಗಳು, ತಮ್ಮನ ಮಗಳು.
ನಮ್ಮ ಮನೆಯವರ ತಮ್ಮನ ಮಗಳ. ಯಪ್ಪ, ಇವರ ಭಾಳ ಪ್ರಶ್ನೆ ಕೇಳ್ಯಾರ. ವೆಂಕಟೇಶಣ್ಣ, ರುಕ್ಮಿಣಿ ಅವರ ಯಾವ ಗುಣ ನಿಮಗೆ ಇಷ್ಟ ಆಗುತ್ತೆ? ಲತಾ ಅನ್ನೋರು, ನನ್ನಲ್ಲಿರೋ ಒಂದು ಗುಣ ಯಾವ್ದು ಇಷ್ಟ ಆಕೈತೆ ವೆಂಕಟೇಶ ನಿಮ್ಗೆ?
ಜಗಳಾಡುದು
ಇಷ್ಟ ಆಗೋದು
ಅದ ಇಷ್ಟ,
ಹೇಳ ವೆಂಕಟೇಶ, ಯಾವ್ದು ಇಷ್ಟ ಆಕೈತಿ ಹೇಳ.
ಅದ ಇಷ್ಟ, ಜಗಳಾಡೋದ ಇಷ್ಟ. ಅದ ನೀ ಜಗಳಾಡೋದ ಇಷ್ಟ ಆಕೈತಿ.
ನಾಳೆಗೆ ಮಾಡ್ಕೊಳ್ಳೋದು ಇಷ್ಟ ಆಕೈತೋ, ನಾವ್ ಹೊಲ್ದಾಗ ಕೆಲಸ ಮಾಡೋದು ಇಷ್ಟ ಆಕೈತೋ? ಹೋಗ್ಲಿ ಬಿಡ್ರಿ, ಜಗಳ ಮಾಡೋದು ಇಷ್ಟ ಅಂತ ಮತ್ತ ಅದನ್ನ ಒತ್ತಿ ಒತ್ತಿ ಕೇಳಿ ಮತ್ ಜಗಳ ಶುರು ಆಗ್ಬಾರ್ದು ನಮ್ದ, ಅದಕ್ಕೋಸ್ಕರ. ಪವಿತ್ರ ಅನ್ನೋರ್ನ ಅವರ ಭಾಳಷ್ಟು ಕ್ವಶನ್ ಎಲ್ಲಾ ಪ್ರಶ್ನೆ ಅವರೇ ಕೇಳ್ಯಾರ ಅಂತ. ಹೌದು, ನಮ್ಗೆ ನೋಡೋದಿಲ್ಲ. ಭಾಳಷ್ಟು ಜನರ ಕ್ವಶನ್ಸ್ ಇಲ್ಲ, ಒಂದ್ 3 ಜನರದ್ದು, ಒಬ್ರದ ಪವಿತ್ರ ಅನ್ನೋರ್ನ ಭಾಳಷ್ಟು ಕೇಳ್ಯಾರ, ಎಲ್ಲಾ ತರದ ಪ್ರಶ್ನೆನೂ ಅವರ ಕೇಳ್ಯಾರ. ನೀವು ನಿಮ್ಮ husband family mother and father ಜೊತೆ ಮಾತಾಡಲ್ವಾ ಅಂತ. ಮಾತಾಡ್ತೇವೆ ಏನಾದ್ರೂ ಇದ್ರಷ್ಟ. ನಿಮ್ಮ ಗೋಲ್ಡ್ ಕಲೆಕ್ಷನ್ ತೋರಿಸಿ ವಿತ್ ಗ್ರಾಮ್. ಪವಿತ್ರ ಅವರೇ ಸಾರಿ, ಯಾಕಂದ್ರೆ ನಾವು ಹೊಲ್ದಾಗಿರೋದ್ರಿಂದಾಗೆ ಗೋಲ್ಡ್ ನಿಮ್ಗೂ ಗೊತ್ತ, ಸೋಷಿಯಲ್ ಮೀಡಿಯಾದಾಗ ಎಲ್ಲರೂ ತೋರಿಸ್ಕೋತಾರ ಇಲ್ಲ ಅಂತಲ್ಲ, ಬಟ್ ಅದು ಅವ್ರವ್ರ ಅಭಿಪ್ರಾಯ, ಅವ್ರವ್ರ ಸೇಫ್ಟಿನ ಅವ್ರ ಟೈಮ್ ಇದನ್ನ ತಲೆಯಾಗಿಟ್ಟುಕೊಂಡು ಅವ್ರು ತೋರಿಸ್ತಿರ್ಬೋದು. ನಾವು ಹೊಲ್ದಾಗಿರೋದ್ರಿಂದಾಗೆ ನಮ್ಗೆ ಸೇಫ್ ಅಂತ ಅನ್ಸಂಗಿಲ್ಲ, ಹಂಗಾಗಿ ನಾನು ಗೋಲ್ಡ್ ಕಲೆಕ್ಷನ್ ತೋರ್ಸಾಕತ್ತಿಲ್ಲ. ನೋಡೋಣ ಅಂತ ಮುಂದಿನ ದಿನಗಳಲ್ಲಿ ಏನಾದ್ರೂ ತೋರ್ಸೋದಾದ್ರೆ ಪಕ್ಕಾ ತೋರಿಸ್ತೇನೆ, ಸದ್ಯಕ್ಕಂದ್ರೂ ತೋರ್ಸಂಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ.
ಆಚೆ ಕಡೆ ಮನಿ ಅಂದ್ರ ಯಾರ್ದು? ಆಚೆ ಕಡೆ ಮನಿ ಅಂತಂದ್ರ ನಮ್ಮ ದೇವಿ ಅರ್ಧ. ನಿಮ್ಮ ಯೂಟ್ಯೂಬ್ ಪೇಮೆಂಟ್ ಎಷ್ಟು? ನನ್ನ ಯೂಟ್ಯೂಬ್ ಪೇಮೆಂಟ್ ನೀವು ವ್ಯೂಸ್ ನೋಡಿರ್ಬೋದ ಬಹುಶಃ. ನನ್ನ ಪ್ರತಿ ಮೊದಲೆಲ್ಲ ವ್ಯೂಸ್ ಮಿನಿಮಮ್ ಒಂದು 20,000 30,000 ಜನನಾದರೂ ವಾಚ್ ಮಾಡ್ತಿದ್ರು. ಈಗ ನೋಡಿರ್ಬೋದು 10,000 ಜನಕ್ಕೂ ಸಹಿತ ನನ್ನ ವಿಡಿಯೋಸ್ ತಲುಪಲು. ಯೂಟ್ಯೂಬ್ ಪೇಮೆಂಟ್ ಎಷ್ಟಂತ ಹೇಳೋದಕ್ಕಿಂತ ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ಏನಾಗಿರ್ತಾರಲ್ಲ, ಲಾಗರ್ಸ್ ಆಗಲಿ, ಯಾವುದೋ ಒಂದು ಕಂಟೆಂಟ್ ಕ್ರಿಯೇಟರ್ಸ್ ಆಗಲಿ, ಏನೋ ಆಗಲಿ, ಮಿನಿಮಮ್ $100 ಬರ್ಬೇಕು. $100 ಅದು ಒಂದೇ ತಿಂಗಳಿಗೇನೂ ಆಗ್ಬೋದಾ, ಅಥವಾ ಕೆಲವ್ರದ್ದು 2 ತಿಂಗಳಿಗೂ ಆಗ್ಬೋದಾ, ಕೆಲವ್ರದ್ದು 3 ತಿಂಗಳಿಗೂ ಆಗ್ಬೋದಾ. $100 ಆದ್ರೆ ಮಾತ್ರ ನಮ್ಮ ಅಕೌಂಟಿಗೆ ಅಮೌಂಟ್ ಬರ್ತದೆ. ಅದು ಒಂದೇ ತಿಂಗಳದೊಳಗಾದ್ರೂ ಒಂದೇ ತಿಂಗಳಿಗೂ ಬರ್ತೈತಿ. ನಿಮ್ಗೆ ಡೌಟ್ ಕ್ಲಿಯರ್ ಆತಂತ ಅನ್ಕೋತೀನಿ. ನೀವು ಯಾಕೆ ರೈಸ್ ಐಟಮ್ ತಿಂತಾ ಇಲ್ಲ? ನಾನು ರೈಸ್ ಐಟಮ್ಸ್ ಯಾಕೆ ತಿನ್ನಾಕತ್ತಿಲ್ಲ ಅಂತಂದ್ರೆ, ಈಗ ನಾವು ಏನಾದರೂ ನಮ್ಮ ಲೈಫಲ್ಲಿ ಏನಾದರೂ ಒಂದು ಕೊರತೆ ಅಂತ ಇರ್ತೈತಲ್ಲ, ಆ ಕೊರತೆ ಈಡೇರ ಅಂದ್ರೆ ಅದು ಕೊರತೆಯಿಂದ ಮುಕ್ತರಾಗಿ ನಾವು ಏನು ಅನ್ಕೊಂಡಿರ್ತೀವಲ್ಲ ಅದು ನಮ್ಗೆ ಸಿಗ್ಲಿ ಅನ್ನೋ ಒಂದು ಕಾರಣದಿಂದಾಗೆ ಹಿಂಗೆ ದೇವ್ರ ಹತ್ರ ನಾವು ಬೇಡ್ಕೊಂಡಿರ್ತೇವಲ್ಲ, ಏನಾದರೂ ಇಲ್ಲ ನಾವು ಇದನ್ನ ತಿನ್ನಂಗಿಲ್ಲ ಅದನ್ನ ತಿನ್ನಂಗಿಲ್ಲ ಬಿಟ್ಟು ಬಿಡ್ತೇವೆ, ನಮ್ಮ ಆಸೆನ ಬೇಗ ಈಡೇರ್ಸಪ್ಪ ದೇವ್ರೇ ಅಂತೇಳಿ. ಹಾಗಾಗಿ ಅದ್ರ ಸಲುವಾಗಿ ನಾನು ರೈಸ್ ಐಟಮ್ಸ್ನ ತಿನ್ನಾಕತ್ತಿಲ್ಲ. ಭಾಳಷ್ಟು ಜನರದ್ದು ಇದು ಕಮೆಂಟಲ್ಲೂ ಸಹಿತ ಬರ್ತಿತ್ತು. ಎಲ್ಲರ ಪ್ರಶ್ನೆಗಳಿಗೂ ಖಂಡಿತ ಉತ್ತರ ಸಿಕ್ತಂತ ಅನ್ಕೋತೀನಿ. ಅದ ಒಂದು ಕಾರಣ. ಮತ್ತು ಅದು ಒಂದು ಕಾರಣದಿಂದ, ಅದೊಂದು ಕಾರಣದಿಂದ ನಂದು ವೆಯ್ಟ್ ಲಾಸ್ ಆಗಿರ್ಬೋದು. ನಿಮ್ಮ ಹಸ್ಬೆಂಡ್ಗೆ ಸಿಸ್ಟರ್ ಆ್ಯಂಡ್ ಬ್ರದರ್ ಇಲ್ವಾ? ಅವರು ಅದಾವ ಅಷ್ಟು ಪ್ರಶ್ನೆ. ಅದರ ಒಬ್ರ ಸಿಸ್ಟರ್, ಅದ ಒಬ್ರು ಬ್ರದರ್, ದೇವಿಯರ ಅಪ್ಪಾರ. ನಮ್ಮ ಮನೆಯವರ ದೊಡ್ಡವರ, ಗಂಡು ಮಕ್ಕಳದೊಳಗ ಹೆಣ್ಮಗಳು ದೊಡ್ಡವಳು, ಎಲ್ಲರಿಗಿಂತ ದೊಡ್ಡವಳು. ಏ ಫಸ್ಟ್ ಕಮೆಂಟ್ ಪಾಪ ಪ್ರಿಯಾಂಕಾ ಅನ್ನೋರು ಹೇಳ್ಯಾರ, ಪ್ರಿಯಾಂಕಾ ಸಿಂಗ್ ರಜಪೂತ್ ಅನ್ನೋರ. ಹಾಯ್, ನಂದು first comment and first question, please reply. ನಿಮ್ಮ ಇಷ್ಟ ಆಗೋ ಊಟ ಯಾವುದು ಆ್ಯಂಡ್ ನಿಮ್ಮ ಒಳ್ಳೆ ನೆನಪುಗಳನ್ನು ಶೇರ್ ಮಾಡ್ಕೊಳ್ಳಿ. ನನ್ಗೆ ಊಟ ಇಷ್ಟ ಅಂತಂದ್ರೆ ಆಲ್ಮೋಸ್ಟ್ ನನ್ಗೆ ನಾನ್ ವೆಜ್ಗಿಂತ ವೆಜ್ ಜಾಸ್ತಿ ಇಷ್ಟ ಆಕೈತಿ. ವೆಜ್ ಅಂದ್ರೆ ಪ್ರತಿ ಒಂದೂ ಊಟದೊಳಗೆ, ವೆಜ್ ಅಥವಾ ನಾ ಊಟ ಅಂತಂದ್ರೆ ಎಲ್ಲ ಬರ್ತೈತಲ್ಲ, ಒಂದು ಐಟಮ್ ಅಂತಂದ್ರೆ ಅದು ಒಂದೇ ಬರ್ತೈತೆ. ನನಗೆ ಭಾಳ ಲೈಕ್ ಆಗೋದನ್ನ ವೆಜ್ ರೆಸಿಪೀಸ್. ನಾನ್ ವೆಜ್ ತಿಂತೇನೆ, ಓಕೆ ಓಕೆ ಅನ್ನೋ ಥರ ಅಷ್ಟು ನಾನ್ ವೆಜ್ ತಿಂತೇನೆ. ನಾವು ನಾನ್ ವೆಜಿಟೇರಿಯನ್ ಅಲ್ಲ, ಹಂಗಾಗಿ ನಾನು ತಿನ್ನೋದು ಬಿಡ್ತೇನೆ ಅಂತಂದ್ರೂ ನಮ್ಮ ಮನೆಯವರ ಫೋರ್ಸ್ ಮಾಡಿ ಆದ್ರೂ ಇದನ್ನ ಮಾಡ್ತಾರ. ಇಲ್ಲಿ ವಿಡಿಯೋ ಮಾಡಿದ ಎಷ್ಟು ದಿನಕ್ಕೆ ಪೇಮೆಂಟ್ ಯಾವಾಗ ತಗೋತೀರಿ? ದೀಪಾ ಅನ್ನೋರು ಕೇಳ್ಯಾರ, ದೀಪಾ ನಾಗೇಶ್ವರ ಅನ್ನೋರು.
ಏ, ಕೈ ತೆಗಿ.
ವಿಡಿಯೋ ಮಾಡಿದ ಎಷ್ಟು ದಿನಕ್ಕಂತ ಅನ್ನೋದಕ್ಕಿಂತ ನಾನು ಆಗಲೇ ಉತ್ತರ ಕೊಟ್ನಲ್ರಿ, ಒಂದು ತಿಂಗಳಿಗೆ ಆದ್ರೂ ನಮ್ಗೆ $100 ಪೇಮೆಂಟ್ ಕಂಪಲ್ಸರಿ $100 ಆಗ್ಲೇಬೇಕು. ಯಾವುದೇ ಯೂಟ್ಯೂಬರ್ಸ್ ಆದ್ರು. ಕೆಲವರು $1000 ಅಕ್ಕಾವು, ಕೆಲವರು 2000 3000 ಹಿಂಗೆಲ್ಲ. ಟಾಪ್ ಒನ್ ಲಾಗರ್ ಲಿಸ್ಟಲ್ಲಿರೋರು ಭಾಳಷ್ಟು ಮಿಲಿಯನ್ ಗಂಟ್ಲೆ ವ್ಯೂಸ್ ಯಾರಿಗೆ ಬಂದಿರ್ತಲ್ಲ ಅವ್ರಿಗೆಲ್ಲ ಏನಂತಂದ್ರೆ ಜಾಸ್ತಿ ಇದಿರ್ತೈತಿ, ಅರ್ನಿಂಗ್ಸ್ ಇರ್ತೈತಿ. ಬಟ್ ನನ್ನ ನೋಡ್ರಿ 10,000 ಸಹಿತನೂ ಈಗ ನನ್ನ ವಿಡಿಯೋಕ್ಕೆ ವ್ಯೂಸ್ ಬರೋಲ್ಲು. ಹಾಗಾಗಿ ಅದು $100 ಯಾವ ಬೇಕಾದಾಗ ಆಗ್ಬೋದು. ತಿಂಗಳಾಕೈತೆ ಅಂತಲೂ ಹೇಳಕ್ ಆಗಂಗಿಲ್ಲ, ಆಗಂಗಿಲ್ಲ ಅಂತನೂ ಹೇಳಕ್ ಆಗಂಗಿಲ್ಲ. 2 ತಿಂಗಳಿಗೂ ಆಗ್ಬೋದು, 3 ತಿಂಗಳಿಗೂ ಆಗ್ಬೋದು, 1 ತಿಂಗಳಿಗೂ ಆಗ್ಬೋದು. ಅದು ವಿಡಿಯೋಸ್ ವ್ಯೂಸ್ ಹೆಂಗೆ ಬರ್ತಾವಲ್ಲ ಅದ್ರ ಮ್ಯಾಗ ಡಿಪೆಂಡ್ ಆಕೈತೆ ಪೇಮೆಂಟ್. ಇನ್ನೊಬ್ರು ರೇಷ್ಮಾ ಅನ್ನೋರು, ಅವರು ಗೋಲ್ಡ್ ಕಲೆಕ್ಷನ್ ಮಾಡಿ ವಿತ್ ಗ್ರಾಮ್ ಅಂತ ಹೇಳಿ. ಗೋಲ್ಡ್ ಕಲೆಕ್ಷನ್ ನೋಡೋಣ ಅಂತ ಸಾಧ್ಯ ಆದ್ರೆ ನಾನು ತೋರಿಸ್ತೀನಿ, ಯಾಕಂದ್ರೆ ಸೇಫ್ ಅಲ್ಲ ನಾವು ಇರೋವಂಥ ಪ್ಲೇಸಲ್ಲಿ ನಾವು
ಸದ್ಯಕ್ಕೆಲ್ಲ ಬ್ಯಾಂಕ್ನಾಗ ಅದಾವ, ಇಲ್ಲಿ ತೋರ್ಸಾಕ.
ತೋರಿಸೋದು. ನಿಮ್ಮ ಹಸ್ಬೆಂಡ್ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಹೇಳಿ. ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಮೆಂಬರ್ಸ್ ಅಂತಂದ್ರೆ ಅಷ್ಟ. ಇವ್ರು ನಮ್ಮ ಮನೆಯವರು, ನಮ್ಮ ಮನೆಯವ್ರ ತಮ್ಮ, ಇವ್ರ ನಮ್ಮ ಮನೆಯವ್ರ ಅಕ್ಕ, ಅವ್ರ ಅವ್ವ ಅವ್ರಪ್ಪ. ಇಷ್ಟ ನೋಡಿ. ಅಂದ್ರೆ ಸದ್ಯಕ್ಕೆ ನಾನು ಎಲ್ಲರಿಂದನೂ ನಾನು ದೂರ ಅದೇ, ನನ್ನಿಂದ ಅವ್ರು ದೂರ ಅದಾರ ಅಷ್ಟ. ಇಷ್ಟ ನೋಡ್ರಿ Q&A ಲಾಗ್ದೊಳಗ ಬಂದಿರೋಂಥ ಪ್ರಶ್ನೆ. ಇನ್ನೊಂದಿಷ್ಟ ಅದ ಸೈಟ್ ಪ್ರೈಸ್ ಹೇಳ್ರಿ ಅಂತೇಳಿ. ಸೈಟ್ ಪ್ರೈಸ್ ನಮ್ಮ ಮನೆಯವ್ರನ್ನ ಕೇಳೋಣಿಂದ್ರಿ ಎಷ್ಟು ನಿಮ್ಗೆ ಅನಿಸ್ತೈತ್ರಿ ನಾವು ಸೈಟ್ ತಗೊಂಡೇವು ಅಂತ ಹೇಳಿ. ನನ್ನ ಪ್ರಶ್ನೆಗೆ ನೀವ ಉತ್ತರ ಕೊಡ್ರಿ, ನಾವು ಸೈಟ್ ತಗೊಂಡೇವೋ ಅಥವಾ ಇಲ್ವೋ ಹೆಂಗ ಅಂತ ಹೇಳಿ ನೀವು ಕಮೆಂಟ್ ಮಾಡ್ರಿ. ಇವತ್ತಿನ Q&A log ಇಷ್ಟ ಆಗಿತ್ತ. ಮತ್ತು ಕೆಲವ್ರು ಆದ್ರೂ ಕೇಳ್ತಿರ್ತೀರಿ, ಏನಂತಂದ್ರ ನಿಮ್ದ ವೆಯ್ಟ್ ಲಾಸ್ ಜರ್ನಿನ ಶೇರ್ ಮಾಡ್ಕೋರಿ, ಡಯಟ್ ಪ್ಲಾನ್ನ ಹೇಳ್ರಿ ಅಂತ ಹೇಳಿ. ಪ್ರತಿಯೊಬ್ಬರಿಗೂ ದಪ್ಪ ಆದ್ರೆ ಯಾರಿಗಾದ್ರೂ ಚಂದ ಕಾಣಿಸಂಗಿಲ್ಲ, ನಾವು ತೆಳ್ಳಗಿರ್ಬೇಕು, ನಾವು ಇಷ್ಟಪಡುವಂಥ ಅರ್ಬಿನ ಹಾಕೋಬೇಕಂತ ಹೇಳಿ ಪ್ರತಿಯೊಬ್ಬರಿಗೂ ಅನಿಸ್ತೈತಿ. ಬಟ್ ಅದು ಕೆಲವೊಂದು ಹೆಲ್ತ್ ಪ್ರಾಬ್ಲಮಿಂದಾಗಿ ವೇಟ್ ಗೇನ್ ಆಗಿರ್ಬೋದ. ಮತ್ತು ಕೆಲವರು ಹೆಂಗಂತಂದ್ರೆ ಭಾಳ ಟೆನ್ಷನ್ ಮಾಡ್ಕೊಂಡ್ರೆ, ಭಾಳ ಚಿಂತೆ ಮಾಡಕಂದ್ರೆ ದಪ್ಪನೂ ಆಕ್ಕಾರ, ಕೆಲವರ ವೀಕ್ನು ಆಕ್ಕಾರ. ಹಾಗಾಗಿ ಅದು ಒಬ್ಬೊಬ್ರದ ದೇಹ ಒಂದೊಂದ್ ಥರ ಅಲ್ರಿ, ದೇಹದೊಳಗ ಇರುವಂಥ ಸಮಸ್ಯೆಗಳು ಕೆಲವೊಂದು ಸೇಮ್ ಅಂತ ಅನ್ಸಿದ್ರೂ ಸಮಸ್ಯೆಗಳು ಬೇರೆ ಬೇರೆ ಇರ್ತಾವ. ಹಾಗಾಗಿ ಅದ್ರ ತಕ್ಕಂತ ಅವ್ರ ದೇಹದ ಸ್ಥಿತಿಗತಿ ಹೋಗಿರ್ತೈತಿ. ದಪ್ಪ ಇದ್ದವ್ರು ನೋಡಿನೂ ಆಡ್ಕೋಬಾರ್ದು, ತೆಳಗ ಇದ್ದವ್ರು ನೋಡಿನೂ ಆಡ್ಕೋಬಾರ್ದು.
ಬೇಬಿ ಪ್ಲಾನಿಂಗ್ ಏನೋ ಕೇಳಿದ್ರಲ್ಲ, ಬೇಬಿ ಪ್ಲಾನಿಂಗ್ ಅಂತಂದ್ರೆ ನಾವು ನಂದು ಎಕ್ಟೋಪಿಕ್ ಸರ್ಜರಿ ಆದಿಂದ ನಾನು ಮತ್ತೆ ಎಲ್ಲಿ ಟ್ರೀಟ್ಮೆಂಟ್ ಅಂದ್ರೂ ತೊಗೊಂಡಿಲ್ಲ. ಮಗು ಬೇಡ ಅಂತ ನಾವೇನು ಡಿಸೈಡ್ ಮಾಡಿಲ್ಲ. ಯಾಕಂತಂದ್ರೆ ಎಲ್ಲನೂ ಆ ದೇವ್ರ ಕೈಯಲ್ಲಿರೋದು. ಮೊನ್ನೆ ಈಗ ಒಂದು 2-3 ದಿನದ ಹಿಂದ್ಗಡೆ ವಿಡಿಯೋಕ್ಕಂತ ಅನಿಸ್ತೈತಿ, ಒಬ್ರ ಕಮೆಂಟ್ ಹಾಕಿದ್ರು, ನಿಮ್ಗೆ ಇಷ್ಟ ಇದ್ರೆ ಮಗುನು ಮಾಡ್ಕೊರ್ನ ಏನೋ ಅಂತೇಳಿ ಏನೋ ಕಮೆಂಟ್ ಹಾಕಿದ್ರು. ಮಗು ಅಂದ್ರೆ ಯಾರಿಗೆ ಇಷ್ಟ ಇರಂಗಿಲ್ಲ ಹೇಳ್ರಿ, ಪ್ರತಿಯೊಬ್ಬರಿಗೂ ಇಷ್ಟ ಇರ್ತೈತಿ. ನಾವೆಲ್ಲಾರು ಹೊರಗಡೆ ಹೋದ್ವಿ ಅಂತಂದ್ರೆ ಫಸ್ಟ್ ಕೇಳುವಂಥ ಪ್ರಶ್ನೆಯನ್ನ ನಿಮ್ಗೆ ಮಕ್ಳು ಎಷ್ಟು ಜನ, ಅಯ್ಯೋ ಮಕ್ಳಿಗಿಲ್ಲ ಇನ್ನೂ ಎಷ್ಟು ವರ್ಷ ಆತ ಮದುವೆ ಆಗಿ, ಅಲ್ಲಿ ದವಾಖಾನಿಗೆ ಹೋಗ್ರಿ, ಅಲ್ಲಿ ದೇವ್ರಿಗೆ ಹೋಗ್ರಿ, ಅಲ್ಲಿ ಹಿಂಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಗೊತ್ತಲ್ರಿ ನಿಮ್ಗೆ, ಹಿಂಗೆ ದೇವ್ರ ಹೇಳೋದು ಇದನ್ನ ಮಾಡೋದು, ಇಲ್ಲಿ ಚಲೋ ಹೇಳ್ತಾರೆ ನೋಡ್ದ, ಅಲ್ಲಿ ಚಲೋ ಇದನ್ನ ಮಾಡ್ತಾರೆ ನೋಡ್ದ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತೇಳಿ. ಹಾಗಾಗಿ ಪ್ಲ್ಯಾನಿಂಗ್ ಅಂಥೇಳಿ ನಾವು ನಮ್ಮ ಮದುವೆ ಆದಾಗಿನಿಂದ ನಾವು ಟ್ರೈ ಮಾಡಾಕತ್ತೇವಿ. ಬಟ್ ನಮ್ಮ ಹಣೆ ಬರದಲ್ಲಿ ಏನೈತೆ ಅಂತ ನಮಗೂ ಗೊತ್ತಿಲ್ಲ. 2 ಸಲ, ಒಂದ್ಸಲ ಮಿಸ್ಕ್ಯಾರೇಜ್, ಒಂದ್ಸಲ ಎಕ್ಟೋಪಿಕ್ ಹಿಂಗೆಲ್ಲ ಆತ. ನನ್ಗೆ ದೇವ್ರ ಮ್ಯಾಗ ಭಾಳ ನಂಬಿಕೆ. ಸದ್ಯದಲ್ಲೇ ನನ್ನ ಗುಡ್ ನ್ಯೂಸ್ ಸಿಗ್ತೈತಿ, ಗುಡ್ ನ್ಯೂಸ್ ನಿಮಗೂ ಶೇರ್ ಮಾಡ್ಕೋತೀನಿ ಅಂತೇಳಿ ಒಬ್ರು ಕಮೆಂಟ್ ಹಾಕಿದ್ರು. ಅವ್ರ ಹೆಸರು ನೋಡ್ಲಿಲ್ಲ ನಾನು, ಮೊನ್ನೆ ಹೊಡಿಯೋಕಂತ ಅನಿಸ್ತೈತಿ. ಯಾರ್ಯಾರ್ದು ಈಗ ಯೂಟ್ಯೂಬಲ್ಲಿ ಐಶ್ವರ್ಯ ಅಂತ ಹೇಳಿ, ಐಶ್ವರ್ಯ ಅವ್ರದ್ದು ಪ್ರೆಗ್ನೆನ್ಸಿ ಜರ್ನಿ ವಿಡಿಯೋನ ಮಾಡಾಕತ್ತಾರ, ದೀಪಾನವ್ರದ್ದು ಡಿಲಿವರಿ ಆತ, ಮತ್ತು ಇನ್ನೊಬ್ರದ್ದು ಮಗು ಆತ, ಅವರು ಮಗು ಜೊತೆ ಲಾಗ್ ಮಾಡಾಕತ್ತಾರ. ಒಂದಿಷ್ಟು ಯೂಟ್ಯೂಬರ್ಸ್ ಏನೋ ಅವ್ರ ಹೆಸರು ಹಾಕಿದ್ರ, ರುಕ್ಮಿಣಿ ನಿಂದ ಯಾವಾಗ, ನೀನ್ ಯಾವಾಗ ಶೇರ್ ಮಾಡ್ಕೋತಿ ಅಂತೇಳಿ. ಆದಷ್ಟು ಲಘುನ ನೀವು ಬ್ಲೆಸ್ ಮಾಡ್ರಿ, ನಾನು ಅಷ್ಟೇ ಹೇಳೋದು, ನೀವು ಬ್ಲೆಸ್ ಮಾಡ್ರಿ. ನಾವು ಆ ಪ್ರಯತ್ನ ನಮ್ಮ ಶಕ್ತಿ ಮೀರಿ ನಾವು ನಮ್ಮ ಪ್ರಯತ್ನನ ಮಾಡಾಕತ್ತೇವಿ. ಪ್ರಯತ್ನ ಅಷ್ಟೇ ನಮ್ದು ಇರ್ತೈತಿ, ಫಲ ಕೊಡೋದು ಆ ಭಗವಂತಂದ. ಹಂಗಾಗಿ ಇವತ್ತೆಲ್ಲ ನಾಳೆ ಖಂಡಿತ ಭಗವಂತ ಕಣ್ ತೆಗೆದು ನೋಡ್ತಾನ, ಒಳ್ಳೇದಾಕೈತನ್ನೋ ಅಂತ ನಂಬಿಕೆ ನನಗೈತಿ. ನಾವು ಏನೋ ನಮ್ ಕಷ್ಟ ಇದ್ದಾಗ ನಾವು ನೆನ್ಸೋದು ಯಾರನ್ನ ಹೇಳ್ರಿ, ದೇವರನ್ನ ಫಸ್ಟ್ ನಾವು ನೆನ್ಸೋದು. ನಮ್ ಬಂದಿರೋಂಥ ಕಷ್ಟನೆಲ್ಲ ದೂರ ಮಾಡಪ್ಪ ತಂದೆ, ನಿಮ್ ಒಳ್ಳೇದ್ ಮಾಡು ಅಂತ ನಾವು ದೇವ್ರನ್ನ ಕೇಳ್ಕೊಳ್ಳೋದಲ್ಲ. ಹಂಗಾಗಿ ಇವತ್ತೆಲ್ಲ ನಾಳೆ ಆದಷ್ಟು ಲಘು ನಿಮ್ಗೆ ಗುಡ್ ನ್ಯೂಸ್ ಕೊಡುವಂಥ ಕಾಲ ಬರ್ತೈತೆ ಅನ್ನೋ ನಂಬಿಕೆ ನನಗಂತೂ ಐತಿ. ಆ ನಂಬಿಕೆ ನಿಮಗೂ ಐತೆ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ನಿಮಗೂ ಅಷ್ಟ ಖುಷಿ ಮಗುವಿನ ಜೊತೆ ಪ್ರೆಗ್ನೆನ್ಸಿ ಜರ್ನಿ ಎಲ್ಲ ಶೇರ್ ಮಾಡಿದಾಗ ಅದನ್ನ ನೀವು ನೋಡಿ ಖುಷಿ ಪಡ್ತೀರಿ. ನಾನೆಷ್ಟು ಖುಷಿ ಪಡ್ತೇನಿಲ್ಲ ಅಷ್ಟ ನೀವು ಖುಷಿ ಪಡ್ತೀರಿ. ನನ್ನ ವ್ಲಾಗಲ್ಲಿ ಚೇಂಜಸ್ ಇರಲಿ ಅಂತೇಳಿ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಬರ್ತೈತಲ್ಲ, ಅದೊಂದು ಸಿಗ್ಲಿ ಅಂತೇಳಿ ಎಲ್ಲರದ್ದು ಆಸೆ ಐತಿ. ಸಿಗ್ತೈತಿ ಅನ್ನೋ ನಂಬಿಕೆ ಐತಿ. ನೋಡೋಣಂತ್ರಿ. ನಮ್ಮ ಮನೆಯವ್ರಿಗೆ ಜಾಸ್ತಿ ಕ್ವಶನ್ ಏನೂ ಇಲ್ಲ. ಏನಾದ್ರೂ ಮತ್ತೆ ನಿಮಗೆ ಕ್ವಶನ್ ಇದ್ದು ಅಂದ್ರೆ ಇದರೆಲ್ಲ ಕಮೆಂಟ್ ಹಾಕ್ರಿ. ನಾನು ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ಕೊಳಕ್ ಟ್ರೈ ಮಾಡ್ತೇನೆ. ಹಿಂಗೆ ಕುಂತು ವಿಡಿಯೋ ಮಾಡೋದಂತಂದ್ರೆ ನನ್ಗೆ ಭಾಳ ತಲೆ, ಭಾಳ ಅಂದ್ರೆ ಭಾಳ ತಲೆನೋವು ನನಗೆ. ಅದೇ ನಮ್ಮ ಮನೆಯವ್ರು ಏನಾರು ಇವ್ರಿಗೆ ಏನಾರು ಪ್ರಶ್ನೆ ಬಂದದ್ದು ವೆಂಕಟೇಶ್ ನೀನೋ ಮಾತಾಡ್ಬೇಕಂತಂದ್ರೆ ಬೆಲ್ಲ ಹುಡಿ ಕಲಿ ನಂಗೆ ಸುಮ್ಮನೆ ಕುಂತ್ ಬಿಡ್ತಾರ ಅಂತ ನಮ್ಮ ಮನೆಗೆ ನಮ್ಮ ಕಡೆ ಏನಾರ ಮಾತಾಡ್ಸಿದ್ರೆ ಮಾತಾಡ್ಲಿಲ್ಲ ಅಂದ್ರೆ ಹಂಗೆ ಸುಮ್ಮನೆ ರುಬ್ಬು ಗುಂಡದ ಗತೆ ಸುಮ್ಮನೆ ಕುಂತು ಬಿಡ್ತಾರೆ. ಮತ್ತೆ ಏನು ಮಾಡ್ಬೇಕು ಹೇಳಿ ನಾನು ಒಬ್ಬಾಕೆ ನಾನು ಅವ್ರನ್ನ ಕುಂದರ್ಸ್ಕೊಂಡ ಒಟ ಒಟ ಒದರ್ಬೇಕ. ಇಷ್ಟ ಆಗಿತ್ತು ಇವತ್ತಿನ Q&A vlog. ಏನಾದ್ರೂ ಪ್ರಶ್ನೆಗಳು, ನಿಮ್ಮ ಎಲ್ಲರ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಟ್ಟೇನಂತ ನಾನು ಅನ್ಕೊಂಡೇನಿ. ನೋಡೋಣಂತ ಯಾರ್ದಾದ್ರೂ ಮಿಸ್ ಆಗಿದ್ರ ಪ್ರತಿದಿನ ನೀವು ಕಮೆಂಟಲ್ಲೇ ಕಮೆಂಟ್ ಮಾಡಿದಾಗ ಸಾಧ್ಯ ಇದ್ದಷ್ಟು ನಾನು ಅಲ್ಲಿ ರಿಪ್ಲೈ ಮಾಡುವಂಥ ಪ್ರಯತ್ನ ಮಾಡೇನಿ. ನೋಡೋಣಂತ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಕೈತಿ, ಇಷ್ಟ ಆದವರು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಜನಕ್ಕೆ ತಲುಪುವಂಗೆ ಮಾಡಿರಿ. ನೀವು ಖಾಲಿ ಇದ್ದಾಗ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಪ್ರತಿದಿನ 1 ಗಂಟೆಗೆ ಅಥವಾ ನೆಟ್ವರ್ಕ್ ಪ್ರಾಬ್ಲಮ್ ಏನಾದರೂ ಬ್ಯುಸಿ ಇದ್ನಂದ್ರೆ 2 ಗಂಟೆಗೆ ಹಿಂಗೆಲ್ಲ ವಿಡಿಯೋ ಬರ್ತಿರ್ತಾವೆ, ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಭಾಳ ಅಂದ್ರೆ ಭಾಳ ಮುಖ್ಯ ನನಗೆ. ನನ್ನ ಕೆಲವೊಂದಿಷ್ಟು ಕನಸುಗಳನ್ನು ನನಸು ಮಾಡ್ಕೋಬೇಕಂತೇಳಿ ಅಂದ್ಕೊಂಡೇನಿ ನಿಮ್ಮಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ, ಆ ದೇವರ ಆಶೀರ್ವಾದದಿಂದ. ನೋಡೋಣ ಅಂತ ಏನೆಲ್ಲ ಆಕೈತೆ ಅಂತೇಳಿ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತ ಹೋಗ್ತಿರ್ತೇನಲ್ಲ. ನನ್ನ ಜೊತೆ ನೀವು ಇರ್ತೀರಿ, ನಿಮ್ಮ ಜೊತೆ ನಾನು ಇರ್ತೇನೆ. ಡೈಲಿ ಲಾಗಲ್ಲಿ 1 ಗಂಟೆಗೆ ಬಂದ ಒಟ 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 ಒಟ್ಟಗೂಡು ಒಟಗೂಡುದು ಅಂತ ಹೇಳ್ತಾರ. ಒಟ ಒಟ ಒಟಗೂಡುದು ಇನ್ನು ನಿಮ್ಮ ತಲೆಗೆ ತಿಂತೇನೇನೋ ಗೊತ್ತಿಲ್ಲ. ಒಂದು ಈಟಾದ್ರೂ ನಿಮ್ಗೆ ಏನಾದರೂ ನಮ್ಮಿಬ್ಬರ ಕೋಳಿ ಜಗಳ ಆಗಲಿ, ನಮ್ದು ಡೈಲಿ ರೊಟೀನ್ ಆಗಲಿ ಏನೋ ಒಂಥರ ಎಂಟರ್ಟೈನ್ಮೆಂಟ್ ಕೊಡ್ತೈತಿ, ನೇಚರ್ ಆಗಲಿ, ಅದನ್ನ ನೋಡಿ ನೀವು ಖುಷಿ ಪಡ್ತೀರಂತ ಅಂದ್ಕೊಂಡೆ ನಾನು. ನಿಮ್ಮ ಎಲ್ಲರ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪಲಾರ್ದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋನ ಲೈಕ್ ಮಾಡಿರಿ. ಮಾತಾಡು ತ್ರಿಷಾ.
ಏನೋ
ನಾ ಏನು ಮಾತಾಡಲಿ, ನೀನೇ ಎಲ್ಲ ಮಾತಾಡಿದ್ದು ಮಾತಾಡಿ ಮುಗಿಸಿದಲ್ಲ.
ಏನೋ ಹಿಂಗೆ ಹಾಕ ಅಂತ.
ಹಾಂ, ಇನ್ನೊಂದು ಲೈಫಲ್ಲಿ ಯಾವುದನ್ನು ಶಾಶ್ವತ ಅಲ್ಲ. ನೀವು ಈಗ ನೋಡಾಕತ್ತಿರ್ಬೋದ, ಮೊನ್ನೆ ಇದು RCB cup ಗೆದ್ದಾಗ ಅವಾಗ ಕಾಲು ತುಳಿದಾಗ ಅವಾಗ ಎಷ್ಟೋ ಜನ ಸತ್ರು ಪಾಪ. ಏನೋ ತಪ್ಪೇ ಮಾಡ್ಲಾರ್ದನ ಮೊನ್ನೆ ಫ್ಲೈಟ್ ಇದ್ರ ದುರಂತದೊಳಗ ಅಲ್ಲಂದ್ರೆ ಭಾಳಷ್ಟು ಜನ ಸತ್ರು. ಹೊಳೆ ಇದು ಪುಲ್ವಾಮಾ ದಾಳಿ ಇದನ್ನ ಮಾಡಿದಾರಲ್ಲ ಅವಾಗ ಅದು ಏನಂತ ಗೊತ್ತಿಲ್ಲ, ಅದು ತಪ್ಪ ಇರ್ತೈತೋ ಪೂರ್ವ ಜನ್ಮದ ಪಾಪ ಕರ್ಮ ಇರ್ತೈತೋ ಗೊತ್ತಿಲ್ಲ. ನಾನು ಹೇಳೋದ ಏನಂತಂದ್ರ, ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಕೈತಿಲ್ಲ ಗೊತ್ತಿಲ್ಲ, ನಮ್ಮಿಂದ ಇನ್ನೊಬ್ರಿಗೆ ಕೆಟ್ಟದಾಗಬಾರ್ದ, ನಮ್ಮಿಂದ ಇನ್ನೊಬ್ರ ಮನ್ಸಿಗೆ ಹರ್ಟ್ ಆಗ್ಬಾರ್ದ, ಹಂಗೆ ನಾವು ಬದುಕ್ಬೇಕ. ನಾವು ಕಲಿಯುಗರಿಗದ ನಾನು ನಿಮ್ಗೆ ಕೆಟ್ಟದ್ ಬಯಸಿದ್ನಿ ಅಂದ್ರೆ, ಕೆಟ್ಟದಾಗಿ ಮಾತಾಡಿದ್ನಿ ಅಂದ್ರೆ ಅದು ರಿಟರ್ನ್ ನನ್ಗೆ ಹೊಡೆದ ಹೊಡಿತೈತಿ. ಒಂದು 6 ತಿಂಗಳಾಗಿರ್ಬೋದು ಅಥವಾ ಒಂದು ವರ್ಷದೊಳಗೆ ಪಕ್ಕಾ ಹೊಡೆದ ಹೊಡಿತೈತಿ. ನಾನು ಭಾಳಷ್ಟು ಅಬ್ಸರ್ವ್ ಮಾಡಿ ನಾನು ಏನೋ ಅಕ್ಕಪಕ್ಕದಲ್ಲಿ ನಡೆದಿರುವಂಥದ್ದು, ಯಾಕಂದ್ರೆ ನಾವು ನೋಡಿರ್ತೇವಿ, ಕೇಳಿರ್ತೇವಿ, ಅದನ್ನ ಹೇಳೋದು. ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದು ಮಾಡೋಕ್ಕಾಕೈತಿ ಮಾಡೋಣ, ಒಳ್ಳೇದು ಮಾಡೋಕೆ ಆಗಂಗಿಲ್ಲ, ನಮ್ಮ ಪಾಡಿಗೆ ನಾವು ಸುಮ್ಮನಿರೋಣ. ಅವ್ರು ಮಾಡಿರೋ ಪಾಪ ಕರ್ಮ ಅವ್ರ ಜೊತೆಗೆ ಇರ್ತೈತಿ, ನಾವು ಮಾಡಿರೋ ಪಾಪ ಕರ್ಮ ನಮ್ಮ ಜೊತೆಗೆ ಇರ್ತೈತಿ. ಅದೇನೋ ಅಂತಾರಂತಂದ್ರೆ ಮಾಡಿದವರು ಪಾಪ ಆಡದವ್ರು ಬಾಯಾಗ ಅಂತೇಳಿ, ಯಾರೋ ಏನೋ ಪಾಪ ಮಾಡಿರ್ತಾರಂತ ಅದನ್ನ ನಾವು ಕೆಟ್ಟದಾಗಿ ಮಾತಾಡಿ ನಾವ್ ಯಾಕೆ ಪಾಪ ಕಟ್ಕೋಬೇಕು, ಹೌದಲ್ರಿ?
ಬಟ್ ನಾನು ಇಲ್ಲಿ ನೆಗೆಟಿವ್ ಆಗಿ ಕಮೆಂಟ್ ಹಾಕೋರಿಗೆ ಅಂತನೂ ಅಲ್ಲ, ಈಗೆಲ್ಲ ಏನೇನು ನಡ್ಯಾಕತ್ತಾವ ಗೊತ್ತಿಲ್ಲ. ಈ ಕ್ಷಣ ನಾನು ಮಾತಾಡೇನಿ, ಈ ವಿಡಿಯೋ ಎಡಿಟಿಂಗ್ ಮಾಡಿ ನಿಮ್ಗೆ ತಲುಪ್ತತಿಲ್ಲ ಅಂತ ನನಗೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಏನಂದ್ರೆ ಒಂದು ಬಂಡ ಧೈರ್ಯದ ಮೇಲೆ ಬದುಕಾಗತ್ತೇನೋ, ಒಂದು ನೀರಿನ ಗುಳೆ ಇದ್ದಂಗೆ. ಅದು ನೀರಿನ ಗುಳೆ ಯಾವ ಬೇಕಾದಾಗ ಹೊಡಿಬೋದು. ನಮ್ಮ ದೇಹದಲ್ಲಿ ಉಸಿರಾಡಕತ್ತಿರೋ ಜೀವ ಯಾವ ಬೇಕಾದಾಗ ಸ್ಟಾಪ್ ಆಗ್ಬೋದು. ಈ ಕ್ಷಣನ ಆಗ್ಬೋದು, ಮತ್ತೊಂದು ಸೆಕೆಂಡ್ ಬಿಟ್ಟು ಆಗ್ಬೋದು, ತಾಸು ಬಿಟ್ಟು ಆಗ್ಬೋದು, ತಿಂಗಳು ಬಿಟ್ಟು ಆಗ್ಬೋದು, ವರ್ಷನೂ ಬಿಟ್ಟು ಆಗ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಇರೋ ಅಷ್ಟು ದಿನ ನೀವಾಗಲಿ ನಾವಾಗಲಿ ಎಲ್ಲರೂ ಖುಷಿಯಿಂದ ಇರೋಣ. ನಿಮ್ಗೆ ಯಾರು ಒಳ್ಳೆಯದನ್ನ ಬಯಸ್ತಾರ ಅವ್ರ ಜೊತೆ ಒಳ್ಳೆಯವರಾಗೇ ಇರಿ. ನಿಮ್ಗೆ ಯಾರು ಕೆಟ್ಟದ್ದನ್ನ ಬಯಸ್ತಾರ ಅವ್ರ ಜೊತೆ ಕೆಟ್ಟವರಾಗಿ ಇರಕ್ಕೆ ಹೋಗ್ಬೇಡ್ರಿ. ಅವರಿಂದ ನೀವ ದೂರ ಇದ್ಬಿಡ್ರಿ. ಅವ್ರಿಗೆ ನಾವು ಕೆಟ್ಟದ್ದು ಬಯಸಿದ್ರೆ ಅದು ಉಲ್ಟಾ ನಮ್ಗೆ ತಿರುಗಿಸಿ ಹೊಡಿತೈತೆ. ಅವ್ರು ಕೆಟ್ಟವ್ರಂತ ನಮ್ಗೆ ಗೊತ್ತಾಗಿರ್ತೈತೆ. ಅವ್ರಿಗೇನು ಒಂದು ಅನ್ನೋದು ಬೇಡ, ಎರಡು ಅನ್ನೋದು ಬೇಡ, ನಮ್ಮ ಪಾಡಿಗೆ ನಾವು ಸೈಲೆಂಟ್ ಆಗಿದ್ದೀವಿ ಅಂದ್ರೆ ಅದ್ರಾಗಲ್ಲಿ ಅರ್ಥ ಆಗೇ ಆಕೈತಿ. ಮತ್ತು ಭಾಳಷ್ಟು ನಾನು ನಂಬಿರೋದು ಏನಂತಂದ್ರೆ ನನಗಾಗಿರುವಂಥ ಅನುಭವಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೇನೆ. ದೇವರನ್ನ ಯಾರು ನಂಬಿ ಬದುಕ್ತಾರಲ್ಲ ಅವ್ರು ಯಾವತ್ತೂ ಮೋಸ ಹೋಗಂಗಿಲ್ಲ, ಅವ್ರಿಗೆ ಯಾವತ್ತೂ ಕೆಟ್ಟದಾಗಂಗಿಲ್ಲ. ಯಾವಾಗಲೂ ಒಂದು ಟೈಮಲ್ಲಿ ಏನೋ ಅವ್ರಿಗೆ ನೋವು ಕಷ್ಟ ಅಂತಿದ್ರ ಭಗವಂತ ಮತ್ತು ಅವ್ರ ದೇವರನ್ನ ನಂಬಿ ಬದುಕ್ತಿರ್ತಾರ. ಅವ್ರ ಕಷ್ಟ ಸುಖ ನೋವುಗಳನ್ನ ದೇವ್ರ ಮುಂದೆ ಹೇಳ್ಕೊಂಡಿರ್ತಾರ. ಆ ಸಾಕ್ಷಾತ್ ದೇವ್ರಿಗೆ ಗೊತ್ತಿರ್ತೈತಿ ಅವ್ರ ಎಷ್ಟು ಸಂಕಟ ಪಟ್ಕೊಂಡಿರ್ತಾರ, ಎಷ್ಟು ಕಣ್ಣೀರು ಹಾಕಿರ್ತಾರ, ಎಷ್ಟು ನೋವು ಪಟ್ಕೊಂಡಿರ್ತಾರ ಅನ್ನೋದ. ಹಾಗಾಗಿ ಆ ದೇವ್ರನ್ನ ಕೆಟ್ಟದ್ದು ಯಾರು ಮಾಡಿರ್ತಾರಲ್ಲ ಅವ್ರು ತಕ್ಕ ಶಿಕ್ಷೆ ಕೊಟ್ಟ ಕೊಡ್ತಾನ. ಅದು ನಮ್ಮ ಕಿವಿಗೆ ಕೇಳಿಸ್ಬೋದ, ಕಣ್ಣಿಗೆ ಕಾಣಿಸ್ಬೋದಿಲ್ಲ, ಕಾಣಿಸ್ದೇ ಇರ್ಬೋದ, ಕೇಳಿಸ್ದೇನೂ ಇರ್ಬೋದ, ಬಟ್ ಪಕ್ಕಾ ಪನಿಷ್ಮೆಂಟ್ ಅಂತೂ ಆಗೇ ಆಗಿರ್ತೈತಿ. ಹಾಗಾಗಿ ನಮ್ಗೇನಾದ್ರೂ ಯಾರಾದ್ರೂ ಕೆಟ್ಟದ್ದು ಮಾಡ್ತಾರ, ಅವರು ಸರಿ ಇಲ್ಲ ಅಂತ ನಮ್ಗೆ ಗೊತ್ತಾಕೈತೆ, ಅವರಿಂದ ನಾವು ದೂರ ಇದ್ದು ನಮ್ಮ ಪಾಡಿಗೆ ನಾವು ಏನಂತಂದ್ರೆ ಒಳ್ಳೆ ರೀತಿಯಿಂದ ನಡೆಯೋದು ಉತ್ತಮ ಅಂತ ಹೇಳಿ ನಾನು ಹೇಳ್ತೀನಿ. ಇದು ನನ್ನ ಅನಿಸಿಕೆ. ನಿಮ್ಗೆ ಇಷ್ಟ ಆದ್ರೆ ನೀವು ಫಾಲೋ ಮಾಡಿರಿ, ಇಲ್ಲ ಅಂದ್ರೆ ಬಿಡ್ರಿ, ಇಲ್ಲ ಅಂದ್ರೆ ನಿಮ್ಮ ಇಷ್ಟ. ಯಾಕಂತಂದ್ರೆ ಈಗ ನಮ್ಮ ಹಿಂದೂ ಧರ್ಮ ಹೆಂಗಂತಂದ್ರೆ ನೀವು ನೋಡಿರ್ಬೋದ, ಕೆಲವೊಂದು ಮುಂಜಾನೆ ಎದ್ದುಕೊಳ್ಳೋ ನಿಮ್ಗೆ ಏನಾದರೂ ನೆಗೆಟಿವ್ ಆಗಿ ಏನಾದರೂ ಮೈಂಡಿಗೆ ಹೋಗಕತ್ತಂದ್ರೆ ನಾನು ಏನು ಮಾಡ್ತೇನಂತಂದ್ರೆ, ಈಗ ನನ್ನ ಮೈಂಡಿಗೂ ನೆಗೆಟಿವ್ ಆಗಿ ಏನಾದರೂ ಇದು ಆಕತ್ತು ಅಂತಂದ್ರೆ, ಇವತ್ತು ಸೋಮವಾರ ಅಲ್ಲ, ಸೋಮವಾರ ಶಿವನ ಭಕ್ತಿಗೀತೆ ಹಚ್ತೇನೆ ನಾನು. ಹಿಂಗೆ ಮಂಗಳವಾರ ಲಕ್ಷ್ಮೀದ, ಬುಧವಾರ ಗಣೇಶಂದತಿ ಕೇಳ್ತೇನೆ, ಗುರುವಾರ ರಾಯರ್ದ, ಪಕ್ಕ ರಾಯರ್ದಂದ್ರೆ ಕೇಳ್ತೇನೆ, ಶುಕ್ರವಾರ ಹಿಂಗೆ ಲಕ್ಷ್ಮೀದ, ಶನಿವಾರ ಆಂಜನೇಯನ ಮಂತ್ರ, ಇಲ್ಲಾಂದ್ರೆ ವಿಷ್ಣು ಸಹಸ್ರನಾಮ, ಮತ್ತು ಹಿಂಗೆ ಯಾವ್ಯಾವ ಸಿಗ್ತಾವಲ್ಲ ನಿಮ್ಮ ಫೋನಲ್ಲಿ ಯಾವ್ಯಾವ ಪಾಪಪ್ ಹಾಕಿರ್ತಾವಲ್ಲ, ಯೂಟ್ಯೂಬ್ ಓಪನ್ ಮಾಡೋಣ ಅಂತಲೇ ನಾನು ಕೇಳ್ತಿರ್ತೇನೆ. ಮುಂಜಾನೆ ಕೆಲಸ ಮಾಡ್ಕೊಂತ ವಿಡಿಯೋತಿ ಮಾಡೋದಿಲ್ದಾಗ ಅದನ್ನ ಹಾಕೊಂಡ ಕೇಳ್ಕೊಂತ ಕೆಲಸ ಮಾಡ್ತಿರ್ತೇನೆ. ಅವಾಗ ನಮ್ಗೆ ಏನಕ್ಕೈತೆ ಅಂತಂದ್ರೆ ನಮ್ಮ ಮೈಂಡಲ್ಲಿ ಫುಲ್ ಪಾಸಿಟಿವ್ ಎನರ್ಜಿ ಬರ್ತಿರ್ತೈತಿ. ಏನೋ ನಾವು ಒಂದು ಕಷ್ಟದ ದಿನಗಳನ್ನು ಫೇಸ್ ಮಾಡಕತ್ರೂ ಆ ಕ್ಷಣ ಮರಿತೇವಿ. ಅದೆಲ್ಲನೂ ಆ ಥರದ ದೇವರ ಭಕ್ತಿ ಗೀತೆಗಳನ್ನು ನಾವು ಕೇಳೋದ್ರಿಂದಾಗೆ ನಮ್ಮ ಮನಸ್ಸು ಮತ್ತಷ್ಟು ತಿಳಿ ಆಕೈತಿ, ಖುಷಿ ಪಡ್ತೈತಿ. ನಮ್ಗೆ ಬಂದಿರೋಂಥ ಕಷ್ಟಗಳು ಖಂಡಿತ ಪರಿಹಾರ ಆಕ್ಕವ, ದೂರ ಆಕ್ಕವ. ನಾವು ಬದುಕಂಗೆ ಇಲ್ಲ, ನಮ್ಗೆ ಆಗಂಗೆ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಅನ್ನೋ ಅನ್ನೋದು ಸಹಿತ ನಮ್ಮಿಂದ ದೂರ ಹೋಗ್ತೈತಿ. ಲೈಫಲ್ಲಿ ಒಂದು ಏನಾದರೂ ಅಚೀವ್ ಮಾಡ್ಬೇಕು ಅನ್ನುವಂಥ ಒಂದು ಗುರಿ ನಮ್ಮಲ್ಲಿ ನಮ್ಮ ಮನಸ್ಸಲ್ಲಿ ಮೂಡ್ತೈತಿ. ಇದು ಯಾರಾದರೂ ಅಂತ ಕೆಟ್ಟ ಪರಿಸ್ಥಿತಿ ದಿನಗಳಲ್ಲಿ ಇದ್ರಂದ್ರೆ ನೀವು ಟ್ರೈ ಮಾಡಿ ನೋಡ್ರಿ, ದೇವ್ರದ್ದು ಧ್ಯಾನ ಮಾಡಿರಿ, ಖಂಡಿತ ನಿಮ್ಗೆ ಒಳ್ಳೇದಾಕೈತಿ. ಬಟ್ ನಾನು ಫಾಲೋ ಮಾಡೋದು ಅದನ್ನು. ಕೆಲವ್ರೆಲ್ಲ ಕಮೆಂಟ್ ಹಾಕ್ತಿರ್ತಾರ, ಯಾಕೆ ಹಿಂಗೆ ಒಂದೊಂದ್ಸಲ ನಾವು ಹೊಲ್ದಾಗ ಕೆಲಸ ಮಾಡಿ ಅಥವಾ ಏನೋ ಮನ್ಯಾಗ ಏನೋ ಸಣ್ಣ ಪುಟ್ಟ ಮನಸ್ತಾಪ ಆದಾಗ ಅವಾಗ ಮುಖ ಫುಲ್ ಎಲ್ಲ ಡಲ್ ಆಗಿರ್ತೈತಿ, ನಿಮ್ಮ ಮತ್ತೆ ಡಿಪ್ರೆಷನ್ಗೆ ಹೋಗಿರ, ನಿಮ್ಮ ಮುಖ ಯಾಕೆ ಹಂಗಾಗೈತಿ, ಪಿಂಪಲ್ ಜಾಸ್ತಿ ಹೇಳಾಕತ್ತಾವಲ್ಲ ಹಂಗೆ. ಯಾರಿಗಾದ್ರೂ ಹೆಣ್ಮಕ್ಳ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆದಾಗ ನಮ್ದು ಏನಾಕೈತೆ ಅಂದ್ರೆ ಪಿಂಪಲ್ ಏಳುವಂಥ ಚಾನ್ಸಸ್ ಇರ್ತೈತಿ. ಮತ್ತು ನಮ್ಮ ಇಡೀ ದೇಹದ ಎಲ್ಲ ಪ್ರತಿಯೊಂದೂ ಖುಷಿ, ದುಃಖ, ಅಳು ಏನೋ ಏನೋ ಕಂಡ್ರು ಎಲ್ಲಿ ಕಾಣ್ತೈತಿ ಹೇಳ್ರಿ? ಮುಖದ ಮ್ಯಾಗನ. ನಮ್ಮ ಮುಖದಿಂದನ ನಾವು ಅದನ್ನೆಲ್ಲನೂ ಕಂಡು ಹಿಡಿಯಕ್ಕೆ ಸಾಧ್ಯ. ಅದು ಎಲ್ಲ ಒತ್ತಡ ಮೆದುಳಿಗೆ ಹೋಗ್ತೈತಿ, ಮೆದುಳಿಂದ ಮುಖದಲ್ಲೆಲ್ಲ ಕಾಣಿಸ್ಕೋತೈತಿ. ಹಾಗಾಗಿ ಭಾಳ ಒತ್ತಡ ಜಾಸ್ತಿ ಆದಾಗ ನಮ್ಗೆ ಪಿಂಪಲ್ ಆಗೋದು ಅಥವಾ ಮುಖ ಎಲ್ಲ ಕಲರ್ ಎಲ್ಲ ಫುಲ್ ಡಾರ್ಕ್ ಆಗೋದು ಹಿಂಗೆಲ್ಲ ಆಗ್ತಿರ್ತೈತಿ. ಬಟ್ ಕಷ್ಟ ಅಂತ ಯಾರಿಗೂ ಇರಂಗಿಲ್ಲ ಅಂತಲ್ಲ, ಎಲ್ಲರೂ ಒಂದಲ್ಲ ಒಂದು ಸಮಸ್ಯೆಯಿಂದ ಬಳಲ್ತಿರ್ತಾರ. ಶ್ರೀಮಂತರಾಗಲಿ, ಬಡವರಾಗಲಿ, ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರಾಗಲಿ, ಅವ್ರವ್ರ ಜೀವನಕ್ಕೆ ತಕ್ಕಂಥ ಒಂದೊಂದು ಏನೋ ಕಷ್ಟಗಳನ್ನು ಫೇಸ್ ಮಾಡ್ತಿರ್ತಾರೆ. ಬಟ್ ಎಲ್ಲರಗೋಸ್ಕರ ಎಲ್ಲರಿಗಾಗಿ ನಾವು ಖುಷಿಯಾಗಿದ್ದೇವಿ ಅಂಥೇಳಿ ಎಲ್ಲ ಕಷ್ಟಗಳನ್ನು, ಯಾಕಂದ್ರೆ ಎಲ್ಲರ ಮುಂದೆ ನಮ್ಗೆ ನಾವು ಹೇಳ್ಕೋಬಾರ್ದು ನಮ್ಗೆ ಕಷ್ಟ ಐತಿ, ನಮ್ಗೆ ಕಷ್ಟ ಐತಿ ಅಂತಂದ್ರೆ ಅಲ್ಲಿ ಇಷ್ಟಪಡೋರು ಇರ್ತಾರೆ, ಇಷ್ಟಪಡದೇ ಇರೋರು ಇರ್ತಾರೆ. ಇಷ್ಟ ಪಡದೇ ಇರೋರಿಗೆ ಮತ್ತೆ ಖುಷಿ ಖುಷಿ ಆಕೈತಿ, ಇಷ್ಟಪಡೋರಿಗೆ ಬೇಜಾರಾಕೈತಿ. ಅಲ್ಲಿ ನಮ್ಮ ವೀಕ್ನೆಸ್ಸನ್ನು ನಾವು ಬಿಟ್ಕೊಟ್ಟಿವಿ ಅಂತಂದ್ರೆ ನಾವು ಇನ್ನೂ ವೀಕ್ ಆಕೊಂತನ ಹೋಗ್ತೀವಿ. ಹಾಗಾಗಿ ಏನೋ ಗುಟ್ಟಿದ್ರು ನಮ್ಮಲ್ಲೇ ಇರ್ಬೇಕದ, ಮತ್ತು ಥರ್ಡ್ ಪರ್ಸನ್ಗೆ ಹೋಗ್ಬಾರ್ದು ಅನ್ನುವಂಥದ್ದು ಒಂದು ಏನಂತಂದ್ರೆ ಥರ್ಡ್ ಪರ್ಸನ್ಗೆ ಹೋತಂದ್ರೆ ನಾನು ಹೇಳಿದ್ನಲ್ಲ, ಅಲ್ಲಿ ಮತ್ತೆ ಬೇರೆ ಥರದ್ದೇನೋ ಸ್ಪ್ರೆಡ್ ಆಗುವಂಥ ಚಾನ್ಸಸ್ ಇರ್ತೈತೆ ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ. ಅದಕ್ಕೋಸ್ಕರ ಆದಷ್ಟು ನಮ್ಮ ಲೈಫ್ ನಾವು ಏನು ಇರ್ತೈತಿಲ್ಲ ಅದನ್ನ ಕೆಲವೊಂದಿಷ್ಟನ್ನು ನಾವು ಸೀಕ್ರೆಟಾಗಿ ಇಟ್ಕೋಬೇಕಾ, ಹೈಡ್ ಮಾಡ್ಬೇಕಾ ಕೆಲವರಿಂದ. ನಾವೆಲ್ಲನೂ ಓಪನ್ ಅಪ್ ಆಗಬಾರ್ದು ಎಲ್ಲರ ಮುಂದೆನೂ. ನಾನು ಕೆಲವೊಂದು ಹಿಂಗೆ ವ್ಲಾಗರ್ಸ್ ಎಲ್ಲರೂ ಎಲ್ಲ ಫ್ಯಾಮ್ಲಿ ವಿಷಯ ಹಿಂಗೆ ಎಲ್ಲನೂ ಹೇಳ್ತಾರೆ. ಬಟ್ ನಾವು ಕೆಲವೊಂದಿಷ್ಟನ್ನು ಭಾಳ ಹೈಡ್ ಮಾಡ್ದೆ ನಾನು. ಯಾಕಂದ್ರೆ ಸರಿ ಅಲ್ಲಲ್ಲ ಹೇಳೋದು, ಇವತ್ತಲ್ಲ ನಾಳೆ ಯಾವುದೋ ಒಂದು ಸಂಬಂಧ ಸರಿ ಹೋಗ್ಬೋದು ಅಥವಾ ಶಾಶ್ವತವಾಗಿ ಅದು ದೂರನ ಆಗ್ಬೋದು. ಅದಕ್ಕೋಸ್ಕರ ನೋಡೋಣ.
ಮತ್ತೆ ಒಂದಿಷ್ಟು ಪ್ರಶ್ನೆಗಳು ಏನಾದರೂ ಬಂದು ಅಂದ್ರೆ ಮತ್ತೆ ಯಾವಾಗ್ಲಾದ್ರೂ ಟೈಮ್ ಸಿಕ್ಕಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳ್ರಿ. ಇಷ್ಟ ಆಗಿದ್ರೆ ಇಷ್ಟ ಆಗೈತೆ ಅಂತ ಹೇಳ್ರಿ, ಇಷ್ಟ ಆಗಿರ್ಲಿಲ್ಲ ಅಂದ್ರೆ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ರಿ. ಪರವಾಗಿಲ್ಲ, ಎಲ್ಲನೂ ಪಾಸಿಟಿವ್ ಆಗೇ ತಗೋತೇನೆ ನಾನು. ಈಗ ನೆಗೆಟಿವ್ ಕಮೆಂಟ್ ಹಂಗೆ ಹಿಂಗೆ ಏನಾದರೂ ಹಾಕಿದ್ರು ನಾನು ಸಹಿತ ನಾನು ರಿಮೂವ್ ಮಾಡಕ್ಕೆ ಹೋಗಂಗಿಲ್ಲ. ಕೆಲವೊಂದೆಲ್ಲ ಸ್ಪ್ಯಾಮ್ ಆಗಿರ್ತಾವ, ಅಂದ್ರೆ ಕಮೆಂಟ್ ನಮ್ಗಷ್ಟ ಕಾಣಿಸ್ತಿರ್ತಾವ, ಓಪನ್ ಮಾಡಕ್ ಬರಂಗಿಲ್ಲ, ರಿಪ್ಲೈ ಮಾಡಕ್ಕೂ ಬರಂಗಿಲ್ಲ, ಆ ಥರನೂ ಇರ್ತಾವ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ರೀ. ನಮ್ಮ ಮನೆಯವ್ರೇನೋ ಮೊಬೈಲ್ದಾಗ ಮುಳುಗ್ಯಾರ, ಮೊಬೈಲ್ದಾಗ ಅವ್ರು ಮುಳುಗ್ಯಾರೋ ಅಥವಾ ಅವ್ರೊಳಗೆ ಮೊಬೈಲ್ ಮುಳುಗೈತೋ ನನಗೆ ಗೊತ್ತಾಗಲ್ತು.
ಹ್ಮ್.